ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ಲಾಗಿ ಬೆಳ್ಳುಳ್ಳಿ ಅನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಎಣ್ಣೆ ಬಾಣಲಿಗೆ ನಾವು ಇದನ್ನು ಸಿಮ್ಮಲ್ಲಿಟ್ಟೆ ಮಾಡಬೇಕು. ಎಣ್ಣೆ ಬಾಣಲಿ ಇಟ್ಟು ಸ್ಟವ್ ಹಚ್ಚಿ ಉರಿನ ಸಿಮ್ಮಲ್ಲಿಟ್ಟು ನೆಕ್ಸ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಚಿಟಪಟ ಅನ್ನೋವರೆಗೂ ಸಿಡಿಸ್ಕೋಬೇಕು. ನಂತರ ಇಲ್ಲೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ನೆಕ್ಸ್ಟು ಗೆಜ್ಜಿರುವಂಥ ಒಂದು ಆರು ಬೆಳ್ಳುಳ್ಳಿ ಚೆನ್ನಾಗಿ ಹೆಚ್ಕೋಬೇಕು. ನೆಕ್ಸ್ಟು ಇದನ್ನು ಒಂದು ಐದು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಅದು ಕಂದು ಬಣ್ಣ ಬರಬೇಕು. ಈ ಬೆಳ್ಳುಳ್ಳಿ ಅನ್ನನ ಬಾಣಂತಿಯರಿಗೆ ಕೊಡ್ತಾರೆ. ಮತ್ತು ಮಕ್ಕಳಿಗೆ ಶೀತ ಏನಾದರೂ ಆಗಿದ್ದರೆ ಇದನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಬಾಯಿ ರುಚಿ ಇರಲ್ವಲ್ಲ, ಹಾಗಾಗಿ ಇದನ್ನು ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಮತ್ತು ಟಿಫನ್ಗೆ ಬೆಳಗ್ಗೆ ಲೇಟಾಗಿ ಎದ್ದು ಯೋಚನೆ ಮಾಡ್ತಿದ್ರೆ ಪಟ್ಟನಂಗಾಗುತ್ತೆ ಇದು ಮಾಡಿಕೊಂಡ್ರೆ. ಇಲ್ಲಿ ನಾನು ಸ್ವಲ್ಪ ಜೀರಿಗೆ ಪುಡಿ ಹಾಗೆ ಮೆಣಸಿನ ಪುಡಿನ ಹಾಕೋತಿದ್ದೀನಿ. ಇವಿಷ್ಟೇ ಹಾಕೋದು, ಇನ್ನು ಜಾಸ್ತಿ ಏನು ಐಟಮ್ ಯೂಸ್ ಮಾಡೋಂಗಿಲ್ಲ. ತುಂಬ ಕ್ವಿಕ್ಕಾಗಿ ಟೂ ಮಿನಿಟ್ಸಲ್ಲಿ ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ಹೇಳೋದೇ ಬೇಡ, ತುಂಬ ಸೂಪರಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಲೇಬೇಕು ಇದನ್ನು. ಇದನ್ನು ಒಂದು ಸತಿ ಮನೇಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹೇಮಲತಾ ಚಂದನ್ ಅಂತ ನನ್ನ ಯೂಟ್ಯೂಬ್ ಚಾನಲ್ ಇದೆ. ಪ್ಲೀಸ್ ಎಲ್ಲರೂ ಹೋಗಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿರುತ್ತೆ. Thank you for watching this video.